ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬ್ಲೌಸ್ಗೆ ಫ್ರಂಟ್ ಪಾರ್ಟಿಗೆ ಯಾವ ರೀತಿ thread piping, invisible thread piping ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಪರ್ಫೆಕ್ಟಾಗಿ ನಾವು ಕಟ್ ಮಾಡ್ಕೊಂಬಿಟ್ಟಿರ್ಬೇಕು. ಥ್ರೆಡ್ ಪೈಪಿಂಗ್ ಕೊಡ್ತೀನಿ ಅಂದ್ರೆ ಆಮೇಲೆ ಎಲ್ಲೂ ಕಟ್ ಮಾಡಿ ಪೈಪಿಂಗ್ ಕೊಡ್ತೀನಿ ಅಂದ್ರೆ ಆಗಲ್ಲ. ಫಸ್ಟ್ ನಾವೇನು ಮಾಡಬೇಕಾಗುತ್ತೆ, ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಬಿಡ್ಬೇಕು. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ತೆಗೆದುಕೊಂಡಿದ್ದೀನಿ ಇಲ್ಲಿ ಅಂತ. ಇದು ಬಂದು 40 ಎದೆ ಸುತ್ತಳತೆ. ಇದು ಡೀಪ್ ಕಾಮನ್ ಆಗಿ ಎಲ್ಲರಿಗೂ ಇಷ್ಟು ತಗೊಂಡ್ರೆ ಸಾಕಾಗುತ್ತೆ. ಅಂದರೆ ತುಂಬ ಡೀಪು ಆಗಲ್ಲ, ತುಂಬ ಕಡಿಮೆನೂ ಆಗಲ್ಲ, ಆ ಥರ. ಇದಕ್ಕೆ ನಾವು ಹಾಫ್ ಇಂಚ್ ಏನು ಮಾಡ್ತೀವಿ, ನಾವು ಇದನ್ನು ಮಾಡ್ತೀವಿ, ಸ್ಟಿಚಿಂಗ್ ಹಾಕ್ತೀವಲ್ವಾ, ಸ್ಟಿಚಿಂಗ್ ಹಾಕೋದಕ್ಕೆ ಅಂತ ಇಲ್ಲಿ ಇಷ್ಟು ಬಿಡಬೇಕಾಗತ್ತೆ. ಮತ್ತು ಇಲ್ಲೂ ಅಷ್ಟೇ, ಥ್ರೆಡ್ ಪೈಪಿಂಗಿಗೂ ಅಷ್ಟೇನೆ. ಥ್ರೆಡ್ ಪೈಪಿಂಗ್ ರಿಯಲ್ ಥ್ರೆಡ್ಡು ಇಲ್ಲಿಗೆ ಬರುತ್ತೆ. ಈಗ ಎಷ್ಟು ಡೀಪ್ ಬರುತ್ತೆ ಅಂತ ಒಂದ್ಸಲ ಚೆಕ್ ಮಾಡೋಣ, ಆಯಿತಾ? ರಿಯಲ್ ಆಗಿ ಸಿಗೋವಂಥದ್ದು ನೋಡಿ, 6.5 ಅಥವಾ 1 ಪಾಯಿಂಟ್ ಜಾಸ್ತಿ ಅಷ್ಟೇನೆ. ಇಷ್ಟು ಬೇಕು ಅವ್ರಿಗೆ ಅಂತ ಪರ್ಫೆಕ್ಟಾಗಿ ನಾನು ತಗೊಂಡಿದ್ದೀನಿ. ನೀವು 6.5 ಅಥವಾ 6.75ವರೆಗೂ ಫ್ರಂಟಲ್ಲಿ ಡೀಪನ್ನು ತೊಗೊಬೋದು, ತೊಂದರೆ ಇಲ್ಲ. ಈಗ ಥ್ರೆಡ್ ಪೈಪಿಂಗ್ ಕೊಡ್ತೀವಿ ಅಂತಂದರೆ ನೀಟಾಗಿ ರೌಂಡ್ ಶೇಪನ್ನು ಕಟ್ ಮಾಡ್ಕೊಂಡಿರ್ರಿ. ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಮತ್ತು ಥ್ರೆಡ್ ಪೈಪಿಂಗ್ ಥ್ರೆಡ್ಡನ್ನು ಈ ರೀತಿ ನೀಟಾಗಿ ಹೊಲ್ದೆತ್ತಿಟ್ಕೊಂಡಿರ್ರಿ. ಮತ್ತು ಸ್ಟಾರ್ಟಿಂಗ್ನಲ್ಲಿ ನೋಡಿ, ಒಂದು ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ತೆಗೆದುಕೊಳ್ಳಿ, ಈಸಿ ಆಗುತ್ತೆ. ನೋಡಿ, ಸ್ಟಾರ್ಟಿಂಗ್ ಈ ಥರ ಹಿಂಗೆ ಇಟ್ಕೊಂಡು, ಅಕಸ್ಮಾತ್ ಇನ್ನೊಂಚೂರು ಒಂಚೂರು ಜಾಸ್ತಿ ಇಟ್ಕೊಂಡ್ರೆ ಓಕೆ, ಯಾಕಂದರೆ ನಾವು ಎಳೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಸ್ಟಾರ್ಟಿಂಗ್ ಈ ರೀತಿ ನಾವೇನು ಕಾಲು ಇಂಚ್ಗಿಂತ ಜಾಸ್ತಿ, ಹಾಫ್ ಇಂಚ್ಗಿಂತ ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಹಿಂಗೆ ಹೊಲ್ಕೊಂಬಂದ್ಬಿಡಿ. ನೋಡಿ, ಇಲ್ಲಿ ನಾನೇನು ಮಾರ್ಕ್ ಮಾಡ್ಕೊಂಡಿದ್ನೋ ಅಷ್ಟಕ್ಕೆ ಕರೆಕ್ಟಾಗಿ ನೋಡಿ, ಈ ರೀತಿ ಹೊಲ್ಕೊಳ್ಳಿ. ಈಗ ಇದ್ರ ಮೇಲೆ ನೋಡಿ, ಸೀದಾ ಉಲ್ಟಾ ನೋಡ್ಕೊಳ್ಳಿ. ಇದು ಬಂದು ಸೀದಾ, ಅದನ್ನು ಬಂದು ಸೀದಾ ಹಿಂಗೆ ಇಟ್ಕೊಳ್ಳಿ. ಮತ್ತು ಅದರ ಮೇಲ್ಗಡೆ ನಾವೇನು ಹೊಲ್ದಿದ್ದೀವಿ ಅದನ್ನು ಮಧ್ಯದಲ್ಲಿ ಇಟ್ಕೊಳ್ಳಿ. ಇದು ಸೀದಾ ಇರಲಿ, ಇದು ಏನು ಇಟ್ಕೊಂಡಿದ್ವಿ ಉಲ್ಟಾ ಇಟ್ಕೊಳ್ಳಿ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಇಟ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಇಷ್ಟು ಇಟ್ಕೊಂಡು ಇಲ್ಲಿ ಗುಂಟು ಪಿನ್ ಹಾಕ್ಕೊಳ್ಳಿ. ನೀಟಾಗಿ ಇಟ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ಮೇಲೆ ಈಗ ಮತ್ತೆ ನಾನೇನು ಮಾಡ್ತೀನಿ, ಇದನ್ನು ಕ್ಲೀನಾಗಿ ಸ್ಟಿಚ್ ಹಾಕ್ತೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಬಿಡಿ. ಇದು ಏನಿರುತ್ತೆ ಇದನ್ನು ಸ್ವಲ್ಪ ಎಳೆದಿಂಗೆ ಇಟ್ಕೊಳ್ಳಿ. ಥ್ರೆಡ್ ಪೈಪಿಂಗ್ ಈ ಪಾರ್ಟ್ ಇರುತ್ತಲ್ಲ, ಇದನ್ನು ನೀಟಾಗಿ ಎಳೆದು ಇಟ್ಕೊಳ್ಳಿ. ಈ ಪಾರ್ಟಲ್ಲಿ ಎರಡೂ ಸೈಡು ಬಿಟ್ಕೊಬೋದು ಬೇಕು ಅಂದರೆ ನೀವು, ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅಂದರೆ ನೀವು ಥ್ರೆಡ್ ಪೈಪಿಂಗ್ ಮಾಡ್ತೀನಿ ಅಂದರೆ ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು, ಜಾಸ್ತಿ ಕಡಿಮೆ ಇಲ್ಲ ಅಂದರೆ ಆಮೇಲೆ ಮಾಡ್ಕೊತೀನಿ ಅಂದರೆ ಎಲ್ಲ ಆಗಲ್ಲ ಇದು. ನೋಡಿ, ಈಗ ಈ ಕರ್ವನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಕಟ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ಇಷ್ಟಾದಮೇಲೆ ಈಗ ಓಪನ್ ಮಾಡೋಣ. ನೋಡಿ, ಕರೆಕ್ಟಾಗಿ ಓಪನ್ ಮಾಡ್ಕೊಳ್ಳಿ. ನಾನಿಲ್ಲಿ ಥ್ರೆಡ್ ಪೈಪಿಂಗನ್ನು ಸೇಮ್ ಕಲರಲ್ಲಿ ತೊಗೊಂಡಿದ್ದೀನಿ. ಇದು ಯಾವ ಕಲರ್ ಇದೆಯೋ ಅದೇ ಥರ ತೊಗೊಂಡಿದ್ದೀನಿ. ಈಗ ನೀಟಾಗಿ ಹಿಂಗೆ ಇಟ್ಕೊಂಡು ಇಲ್ಲಿ ಸ್ಟಿಚ್ ಹಾಕ.
ನಾನು ಈ ಕಡೆಯಿಂದ ಹಾಕ್ತಿದ್ದೀನಿ, ಏನಕ್ಕಂದ್ರೆ ಇಲ್ಲಿ ಸ್ಪೇಸ್ ಇರುತ್ತಲ್ಲ, ನೀಟಾಗಿ ಕೂರುತ್ತೆ ಅಂತ ಅಷ್ಟೇ. ನೋಡಿ, ನೀಟಾಗಿ ಬಂತು ಥ್ರೆಡ್ ಪೈಪಿಂಗ್, ಎಷ್ಟು ನೀಟಾಗಿ. ಈಗ ಇದನ್ನು ಫುಲ್ಲು ಸ್ಟಿಚ್ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಫುಲ್ಲು ಫ್ರಂಟ್ ಪಾರ್ಟಿಗೆ ಯಾವ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳೋದು ಅಂತ. ಇದನ್ನು ಈಗ ನೀಟಾಗಿ ನಾನು ಕಟ್ ಮಾಡ್ಕೊತೀನಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಥ್ರೆಡ್ ಪೈಪಿಂಗ್ ಬರುತ್ತೆ. Thank you.